Audio Jungle.
ಇತಿಹಾಸದಲ್ಲೇ ವಾರದ ಸಂತೆಯ ಸಮಸ್ಯೆ ಬಗೆಹರಿಸಿ ವ್ಯಾಪಾರಸ್ಥರಿಗೆ ವ್ಯಾಪಾರ ವಹಿವಾಟು ನಡೆಸಲು ತುಂಬಾ ತೊಂದರೆ ಆಗಿದ್ದ ಸಂತೆ ಮೈದಾನದ ಗುಂಡಿ ಬಿದ್ದ ಜಾಗವನ್ನು ಸಮತಟ್ಟು ಮಾಡಿಸಿ ವ್ಯಾಪಾರಿಗಳಿಗೆ ತಮ್ಮ ವಹಿವಾಟು ಮಾಡಲು ಒಂದೆಡೆ ಸೇರಿಸಿ ಅನುವು ಮಾಡಿಕೊಟ್ಟ ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್. ಚನ್ನಕೇಶವ ದೇಗುಲದ ಹಿಂಭಾಗದಲ್ಲಿರುವ ಮೂಡಿಗೆರೆ ರಸ್ತೆಯ ಸಂತೆ ಮೈದಾನ ಈ ಹಿಂದೆ ಅವ್ಯವಸ್ಥೆಯ ತಾಣವಾಗಿತ್ತು. ಮಳೆ ಬಂದಾಗ ಕೆಸರು ತುಂಬಿಕೊಂಡು ಸಂತೆ ವ್ಯಾಪಾರಸ್ಥರಿಗೆ ಹಾಗೂ ಗ್ರಾಹಕರಿಗೆ ಓಡಾಡಲು ತುಂಬಾ ಅನಾನುಕೂಲವಾಗಿತ್ತು. ಇನ್ನು ಬೇಸಿಗೆ ಸಮಯದಲ್ಲಿ ಸಾಕಷ್ಟು ಧೂಳುಮಯವಾಗಿ ಅನೇಕ ಕಾಯಿಲೆಗಳಿಗೆ ಜನ ತುತ್ತಾಗುತ್ತಿದ್ದರು. ಇನ್ನು ಪಕ್ಕದಲ್ಲೇ 5 ಶಾಲೆ ಇದ್ದಿದ್ದರಿಂದ ಸಂತೆ ನಡೆಯುವಾಗ ದಿನದಂದು ಶಾಲಾ ಮಕ್ಕಳಿಗೆ ತೊಂದರೆಯಾಗುತ್ತಿದ್ದಲ್ಲದೆ ವಾರದ ಸಂತೆ ದಿನ ವಾಹನ ಸಂಚಾರರಿಗೆ ರಸ್ತೆಯ ಪಕ್ಕದಲ್ಲೇ ಸಂತೆ ವ್ಯಾಪಾರ ಮಾಡುತ್ತಿದ್ದರಿಂದ ಅವರಿಗೂ ಸಂಚಾರ ಮಾಡಲು ಅನಾನುಕೂಲವಾಗುತ್ತಿದ್ದ ಕಾರಣ ಪುರಸಭೆಗೆ ಹಲವು ಬಾರಿ ಇಲ್ಲಿಯ ನಿವಾಸಿಗಳು, ಸಾರ್ವಜನಿಕರು ಪುರಸಭೆಗೆ ಮನವಿ ಮಾಡಿದ್ದರೂ ಕೂಡ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಆದರೆ ಪುರಸಭೆ ಸ್ಥಳೀಯ ಸದಸ್ಯ ಹಾಗೂ ಅಧ್ಯಕ್ಷರಾದ ಎಆರ್ ಅಶೋಕ್ ಅವರು ಇಲ್ಲಿಯ ಸಮಸ್ಯೆಗಳನ್ನು ಮನಗಂಡು ಪರಿಸ್ಥಿತಿಯನ್ನು ಅರಿತು ಇಲ್ಲಿರುವ ಅನಾನುಕೂಲತೆಯ ಗಮನಿಸಿ ಸಂತೆ ಮೈದಾನದ ಅಭಿವೃದ್ಧಿಗೆ ಗಮನ ಕೊಟ್ಟು ಎಲ್ಲ ಒಂದೇ ಕಡೆ ಸಂತೆ ವ್ಯಾಪಾರ ಮಾಡಲು ಅನುಕೂಲ ಮಾಡಿಕೊಟ್ಟಿದ್ದು ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆ ವ್ಯಕ್ತವಾಗಿದೆ. ಈ ವೇಳೆ ಮಾತನಾಡಿದ ಸ್ಥಳೀಯ ನಿವಾಸಿ ಗಿರೀಶ್, ಪಟ್ಟಣದ ಹಲವು ಕಡೆ ಸಂತೆ ಮೈದಾನ ನಿಗದಿಯಾಗಿದ್ದರೂ ಅಲ್ಲಿ ಅವರಿಗೆ ನಿರ್ದಿಷ್ಟ ಸ್ಥಳ ಇಲ್ಲದೆ ವ್ಯಾಪಾರ ಮಾಡಲು ಕಷ್ಟವಾಗಿತ್ತು. ಜೂನಿಯರ್ ಕಾಲೇಜ್ ಮೈದಾನ, ಹರ್ಡಿಕರ್ ವೃತ್ತ ಮತ್ತು ಮುಖ್ಯ ರಸ್ತೆಯ ಬದಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದರು. ಇದರಿಂದ ವಾಹನ ಸವಾರರಿಗೆ ಸಾಕಷ್ಟು ತೊಂದರೆಯಾಗುತ್ತಿತ್ತು ಎಂದರು. ಪುರಸಭೆ ಅಧ್ಯಕ್ಷ ಎಆರ್ ಅಶೋಕ್ ಮಾತನಾಡಿ, ಬಹಳ ವರ್ಷಗಳಿಂದ ಈ ಸಂತೆ ಮೈದಾನದಲ್ಲಿ ಸಾಕಷ್ಟು ಸಮಸ್ಯೆ ಇದ್ದು, ಅಕ್ಕಪಕ್ಕದಲ್ಲಿ ಶಾಲೆಗಳು ಇದ್ದು, ಪ್ರತಿನಿತ್ಯ ಶಾಲಾ ವಿದ್ಯಾರ್ಥಿಗಳು ಹಾಗೂ ದೇವಸ್ಥಾನಕ್ಕೆ ಬರುವಂತ ಪ್ರವಾಸಿಗರಿಗೆ ರಸ್ತೆಯ ಅಕ್ಕಪಕ್ಕ ವ್ಯಾಪಾರ ಮಾಡುತ್ತಿದ್ದರಿಂದ ವಾಹನಗಳನ್ನು ಅಡ್ಡದಿಡ್ಡಿ ನಿಲ್ಲಿಸಿ ಇದರಿಂದ ತೊಂದರೆಯಾಗುತ್ತಿತ್ತು. ನಾವು ಸಹ ಇದೇ ವಾರ್ಡಿನ ಸದಸ್ಯರಾಗಿದ್ದಾಗ ಕಳೆದ 3 ಸಾಮಾನ್ಯ ಸಭೆಯಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಮಾಡಿದ್ದೆವು. ಆದರೂ ಕೂಡ ಪ್ರಯೋಜನವಾಗಿರಲಿಲ್ಲ. ಈಗ ನಾನು ಅಧ್ಯಕ್ಷನಾಗಿ ಇದರ ಸಮಸ್ಯೆ ಅರಿತು ಪುರಸಭೆಯಲ್ಲಿ ಹಣ ಇಲ್ಲದೆ ಹೋದರೂ ಮುಂದೆ ಹಣ ಸಂಗ್ರಹಿಸಿ ಅಭಿವೃದ್ಧಿಪಡಿಸಲು ಮುಂದಾಗಿದೆ ಎಂದು ತೀರ್ಮಾನಿಸಿ ಟೆಂಡರ್ ಕರೆದು ಅವರ ಪ್ರಕಾರ ಪ್ರಕ್ರಿಯೆ ನಡೆಸಿ ಇಲ್ಲಿಯ ಜಾಗವನ್ನು ಸಮತಟ್ಟು ಮಾಡಿಕೊಡುತ್ತಿದ್ದೇವೆ. ಈ ಜಾಗ ಪುರಸಭೆಯದಲ್ಲ, ಸರ್ಕಾರದ ಜಾಗ, ದೇವಸ್ಥಾನಕ್ಕೆ ಸೇರಿದೆ. ತಾತ್ಕಾಲಿಕವಾಗಿ ನಾವು ಸಂತೆ ವ್ಯಾಪಾರಕ್ಕೆ ಅನುವು ಮಾಡಿಕೊಟ್ಟಿದ್ದು, ಇಲ್ಲಿ ಒಂದು ಬೀದಿ ದೀಪ, ಕುಡಿಯುವ ನೀರು, ಶೌಚಾಲಯದ ವ್ಯವಸ್ಥೆ ಮಾಡಿಕೊಡುವ ಉದ್ದೇಶದಿಂದ ನಾವು ಈ ಕೆಲಸ ಪುರಸಭೆ ವತಿಯಿಂದ ಮಾಡಿಕೊಡುತ್ತಿದ್ದೇವೆ. ಇಲ್ಲಿಯ ಸಮಸ್ಯೆ ನಾನು ಅಧ್ಯಕ್ಷನಾಗಿ ಇರುವಾಗ ಈ ಕೆಲಸ ಮಾಡಬೇಕೆಂದು ಇಲ್ಲಿಯ ಸಮಸ್ಯೆ ಬಗೆಹರಿಸಿದ್ದೇನೆ. ಇನ್ನು ಪಟ್ಟಣದ ಸಮಸ್ಯೆಗಳನ್ನು ಪರಿಹರಿಸಲು ನನ್ನ ಅಧಿಕಾರದ ಅವಧಿಯಲ್ಲಿ ಶ್ರಮಿಸಿ ಜನರ ಸೇವೆ ಮಾಡುತ್ತೇನೆ ಎಂದು ತಿಳಿಸಿದರು.
ಒಂದು ಮಿನಿ ಹೈಮಾಸ್ಟ್ ಲೈಟ್ ಹಾಕ್ಸಿದ್ದಾರೆ. ಅದು ಬೇರೆಯವರಲ್ಲಿ ಇತಿಹಾಸದಲ್ಲಿ ಯಾವ ವಾರ್ಡಲ್ಲೂ ಎಲ್ಲಿಗೂ ಹಾಕಿರಲಿಲ್ಲ. ಅದು ಹಾಕಿದ್ಮೇಲೆ ಈಗ ಪ್ರತಿಯೊಂದು ವಾರ್ಡಲ್ಲೂ ನಮಗೆ ಬೇಕು, ನಮಗೆ ಬೇಕು ಅಂತ ಅಧ್ಯಕ್ಷರನ್ನ ಅರ್ಜಿ ಕೊಟ್ಟು ಕೇಳ್ತಾ ಇದ್ದಾರೆ. ನಾವು ಒಂದು ಅರ್ಜಿ ಕೊಟ್ಟಿದ್ದೀವಿ, ನಮಗೂ ಹಾಕ್ಸ್ಕೊಡ್ತೀವಿ ನಾನು ಅಂತ ಹೇಳಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡ್ತೀವಿ ಅಂತಲೇ ಹೇಳಿದ್ದಾರೆ. ಅವರಿಗೆ ನಾವು ಇನ್ನೆಲ್ಲ ಸಹಕಾರ ಕೊಟ್ಟು ಅವ್ರಿಗೆ ನಾವು ಶ್ರವಣ.
ಈ ವೇಳೆ ಸಂತೆ ವ್ಯಾಪಾರ ಮಾಡಲು ಸರಾಗವಾಗಿ ನಡೆಯಲು ಅನುವು ಮಾಡಿಕೊಟ್ಟ ಪುರಸಭಾ ಅಧ್ಯಕ್ಷ ಎಆರ್ ಅಶೋಕ್ ಅವರಿಗೆ ಸಂತೆ ವ್ಯಾಪಾರಿಗಳು ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯ ಅಶೋಕ್ ಇನ್ನು ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, ಬೇಲೂರು.